ನಿಧಿ ನನ್ನ ಜನ್ಮಕ್ಕೆ ಕಾರಣಭೂತನಾದ ನನ್ನ ತಂದೆ ನಿದ್ರೆಯಲ್ಲಿ ನಿಧಿ ನಿಧಿ ಎಂದು ಕಣ್ಣುವರ್ಸಿ ನಿಧನ ಹೊಂದಿದ. ನನ್ನ ತಂದೆ ಪುಣ್ಯತಿಥಿ ದಿನ ನರಬಲಿ ಕೊಟ್ಟು ಸಾವಿರಾರು ದೇಹಗಳನ್ನು ಚಿರ ನಿದ್ರೆ ಕೈದು ಈ ಪುಣ್ಯ ಭೂಮಿಯನ್ನು ರುದ್ರ ಭೂಮಿಯನ್ನಾಗಿ ಮಾಡುವುದೇ ಈ ಉಗ್ರ ದೇವನ ಧರ್ಮ. ಈ ಉಗ್ರ ದೇವನ ಸದನದಲ್ಲಿ ನಡೆಯುವುದು ಕದನ. ಈ ಭೂಮಂಡಲವೇ ಆಗೋದು ಸಜೀವದನ. ಈ ಸೃಷ್ಟಿ ಆಗೋದು ಸೋಡಗಾಡದ ಸದನ.
ದೇವ, ಏ ಮಿಸ್ಟರ್ ಉಗ್ರದೇವ,
ಲೇ ಮುರುಕ್ ಡಬರಿ ಅಂತವನ, ಒಣ ಶೇಂಗಾ ಸೊಟ್ಟಿ ಅಂತವನ, ಈ ಉಗ್ರ ದೇವನಿಗೆ ಲೇ ಎಂದು ಮಾತನಾಡ್ತೇನೆ, ಲೇ ಒಣ ಕೊಬ್ಬರಿ ಪಟ್ಟಿ ಅಂತವನ, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡಲೇ ಜಿಟ್ಟಿ ಅಂತವನ.
ದೇವ, ದೇವನೇ ಆಗಿರ್ಲಿ ದೇವೇಂದ್ರನೇ ಆಗಿರ್ಲಿ, ನಾ ಹೇಗೆ ಮಾತನಾಡೋದು?
ಲೇ ನನ್ನೆದುರು ತಲೆ ತಗ್ಗಿಸಿ ನಿಂತರೆ ತಾಜ್ ಮಹಲ್ ಕಟ್ತೀನಿ, ಎದುರಾಗಿ ಎದೆಗೊಟ್ಟು ನಿಂತರೆ ಎದೆ ಬಗೆದು ರಕ್ತ ಕುಡಿತೀನಿ. ಇಷ್ಟಕ್ಕೂ ಈ ರೀತಿ ನಿಗರಾಡ್ತಾ ಇದೆಯಲ್ಲ, ಯಾರೋ ನೀನು?
International don tiger Harishchandra.
ಈ ಅರಸನ ಅರಮನೆಗೆ ಆಗಮಿಸಿದ ಅವಶ್ಯಕತೆ ಏನು?
ಅಹೋರಾತ್ರಿ ಈ ಹರಿಶ್ಚಂದ್ರನ ಬಂಟರು ನೀ ಕೊಟ್ಟ ಮಾತಿನಂತೆ ಆ ಕೋಟೆ ಪ್ರಭಾಕರನನ್ನು ಮಾಟಾಸ್ ಮಾಡ್ತಾರೆ. ಬಟ್ ನನಗೆ ಮುಟ್ಟಬೇಕಾದ ಟೆನ್ ಲ್ಯಾಕ್ ಕ್ಯಾಶ್ ಏನು ಮುಟ್ಟೆ ಇಲ್ಲ.
ಲೇ ಕಾಡ್ಕಾಯು ಕಂದ, ಬೆಳಗ್ಗೆ ಆರು ಗಂಟೆಗೆ ಟೆನ್ ತೌಸಂಡ್ ಕೊಟ್ಟು ಕಳಿಸಿರುವೆ.
ನೀನು ಕೊಟ್ಟಿರುವ ಹಣ ಒರಿಜಿನಲ್ ಅಲ್ಲ, ಅವ ಕೋಟ ನೋಟರು ಕೊಟ್ಟಿರುವೆ ಗೊತ್ತಾ?
ಲೇ ಹರಿಶ್ಚಂದ್ರ, ನಾನು ಕೊಟ್ಟಿರುವಾಗ ಒರಿಜಿನಲ್ ಹಣವೇ ಕೊಟ್ಟು ಕಳಿಸಿರುವುದು. ನೀನು ಸುಳ್ಳು ಸುಳ್ಳು ಹೇಳ್ತಾ ಇದೀಯಾ?
ಸುಳ್ಳು? ಲೇ ಉಗ್ರದೇವ, ಸುಳ್ಳು ಹೇಳುವ ವ್ಯಕ್ತಿ ನಾನಲ್ಲ. ಸುಮ್ಮನೆ ನನಗೆ ಸೇರಬೇಕಾದ ಕಮಿಷನ್ ಒಪ್ಪಿಸಿದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಪರಿಣಾಮವೇ ಬೇರೆ ರೂಪಕ್ಕೆ ತಿರುಗುತ್ತದೆ. ಜೋಕೆ.
ಬಾಯಿ ಮುಚ್ಚೋ ಬಟ್ಟಿ ಮಗನ. ಈ ಹೆಬ್ಬುಲಿಯ ಬಾಗಿಲಿಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡ್ತೇನೆ ಬಡ ಬಿಕಾರಿ. ನೋಡು, ಸುಮ್ಮನೆ ಮನೆಗೆ ತೆರಳಿದ್ರೆ ಸರಿ, ಇಲ್ಲವಾದರೆ ಈ ಉಗ್ರದೇವ ಕೆರಳಿದರೆ ನರಳಿ ನರಳಿ ಕರಗ್ತೀನಿ ನನ್ನ ಕ್ರೋಧಾಗ್ನಿಗೆ.
ನರಳುವುದು? ಲೇ ಉಗ್ರದೇವ, ನರಳಲು ನೋಡೇನು ಕುರಿಮರಿ ಎಂದು ತಿಳಿದಿರುವೆ ಆ ಮಗನೇ? ಇದು ಗಂಡು ನಾಡಿನಲ್ಲಿ ಹುಟ್ಟಿದ ಹಾಲು ಮತದ ಹುಲಿ ಎಂದು ನಿಮ್ಮಂತ ಬಂಡರಿಗೆ ಹೆದರವನಲ್ಲ ಈ ಹರಿಶ್ಚಂದ್ರ. ಉರಿದದ್ದೆ ಉಡಾಯಿಸಿದ್ರೆ ಚೆಂದಿ ಆಗುದು ನಿನ್ನ ಗಾಢವಾದ ದೇಹ ಎಂಬುದನ್ನುದು ಮಾತ್ರ ಆರ್ಥಿಕ.
ಚಿಂದಿ. ಲೇ ಮಗನ ಹರಿಶ್ಚಂದ್ರ, ಒಂದು ಮಾತು ಹೇಳ್ತೀನಿ ಕೇಳು. ನೀನು ಪುಂಡ ಹುಲಿ ಆದ್ರೆ ನಾನು ಮಂಡ ಹುಲಿ, ನೀನು ಮಂಡ ಹುಲಿ ಆದ್ರೆ ನಾನು ಗಂಡ ಹುಲಿ. ಏ ಮಗನ, ಅಂದು ಆ ಭಸ್ಮಾಸುರ ಮುಟ್ಟಿದ್ದೆಲ್ಲ ಸುಟ್ಟ ಭಸ್ಮವಾಯ್ತು. ಬಟ್ ಇಂದು ಈ ಉಗ್ರ ದೇವ ವಕ್ರ ದೃಷ್ಟಿ ಇಟ್ಟು ನೋಡಿದರೆ ಸುಟ್ಟು ಹೋಗುವುದು ಈ ಸೃಷ್ಟಿ. ಸುಮ್ಮನೆ ಸತ್ತು ಹೋಗಬೇಡಲೇ ಈ ಉಗ್ರ ದೇವನ ವಜ್ರ ಮುಷ್ಟಿಯಲ್ಲೇ.
ವಜ್ರಮುಷ್ಟಿ. ಲೇ ಉಗ್ರದೇವ, ಒಂದು ಆ ಭಸ್ಮಾಸುರ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಟುಕೊಂಡು ಸೊಟ್ಟು ಸತ್ತು ಹೋದದ್ದು ನಿನಗೆ ಗೊತ್ತು ತಾನೇ? ನಿನ್ನ ದೌರ್ಜನ್ಯ ದಪ್ಪಣ ಹೋಗುದು ಸಾಧ್ಯ ಎಂದು ಈ ಹರಿಶ್ಚಂದ್ರನ ಕೈಯಲ್ಲಿ ಸುಮ್ಮನೆ ನನ್ನೊಂದಿಗೆ ವಾಕ್ ಸಮರ ಗೈದು ಈ ಅಸ್ತ್ರಕ್ಕೆ ಸಿಲುಕಿ ಸಾವಿಗೆ ಶರಣಾಗಬೇಡ.
ಶರಣಾಗಬೇಡ. ಲೇ ಹಂಡ್ರೆಣ್ಣಿ ಮಗನ ಹರಿಶ್ಚಂದ್ರ, ನಿನ್ನಂತ ಹಂಡ್ರೆಣ್ಣಿ ಮಕ್ಕಳಿಗೆಲ್ಲ ಸೋತು ಸಲ ಮಾಡುದು ಶರಣಾಗಲು ಈ ಶ್ರೀಮಂತ ಉಗ್ರ ದೇವೇನು ಷಂಡನಲ್ಲ.
ಸಾವನ್ನೇ ಸವಾರಿ ಮಾಡಿ ಸಂಚರಿಸಿದ ಪುರುಷ ಸಿಂಹ ಇದು. ಈ ಸಿಂಹಕ್ಕೆ ಸಲ ಮಾಡಲು ಶರಣಾಗಿದ್ದಾರಲ್ಲ ಅದೆಷ್ಟೋ ಸೋರರು. ಹೋಗು ಹೋಗು ಹೋಗು, ಹೊರಟು ಹೋಗು. ಇಲ್ಲ ನೀ ಹಿಡಿದಿದ್ದ ಹಠವೆಂದು ದಿಟ್ಟತನದಿಂದ ನಿಂತರೆ ಕಟ್ಟುವುದು ಗ್ಯಾರಂಟಿಲೇ ನಿನ್ನ ಚಟ್ಟ.
ಲೇ ಉಗ್ರದೇವ, ಚಾಟ. ಲೇ ಬಚ್ಚು, ಕೈಯಲ್ಲಿರುವುದು ಮಚ್ಚು, ರೊಚ್ಚಿಗೆದ್ದರೆ ನಿನ್ನ ದೇಹ ಆಗೋದು ನೊಚ್ಚು. ಈ ರುದ್ರ ಭೂಮಿಯಲ್ಲಿ ಮೊತ್ತು ಇದೇ ಈ ಹರಿಶ್ಚಂದ್ರ ನಿನಗೆ ಕೊಡುವ ಎಚ್ಚರಿಕೆ.
ಎಚ್ಚರಿಕೆ. ಲೇ ಹುಚ್ಚ, ಈ ಉಗ್ರ ದೇಹನ ದೇಹದ ಅಡಿಯಿಂದ ಮುಡಿವರೆಗೂ ಅಗ್ನಿ ಅಗ್ನಿ ಜ್ವಾಲಿ ಬೆಂಕಿ ತುಂಬಿದೆ. ಬಟ್ ಒಂದೇ ಒಂದು ಕಿಡಿ ಉದುರಿದ್ರೆ ಈ ಭೂಮಂಡಲವೇ ಭಸ್ಮವಾಗಿ ಕಾಲಡಿಯಲ್ಲಿ ಹೊಡಿಯಾಗಿ ಹಾರುವುದು. ಇದನ್ನೆಲ್ಲ ಅರಿಯದೆ ಹಾರಾಡಿದರೆ ನಿನ್ನ ಕೇಡ್ಗಾಲ ಕಾಣುವುದು ಖಂಡಿತ. ಕೊಬ್ಬಿದ ಕಾಯ.
ಭಸ್ಮ. ಲೇ ಉಗ್ರದೇವ, ಭೂಮಂಡಲವನ್ನೇ ಬುಡುಮೇಲ ಮಾಡಬಲ್ಲೆ, ಆಕಾಶವನ್ನೇ ಅಂಗೈಲಿ ಆಟ ಆಡಿಸಬಲ್ಲೆ, ಬೆಟ್ಟ ಗುಡ್ಡಗಳನ್ನೇ ಪೋಟ್ಬಾಲಿನಂತೆ ವಾದೆಯಬಲ್ಲೆ, ಕಲ್ಲನ್ನೇ ಕಡಿದು ಕಡಲಾಗಿ ಹಾರಿಸಬಲ್ಲೆ, ಪ್ರಜ್ವಲಿಸುತ್ತಿರುವ ಜ್ವಾಲಾಮುಖಿಯಲ್ಲಿ ಏಸಬಲ್ಲೆ.
ಹೋ ಹೋ, ಈ ಹರಿಶ್ಚಂದ್ರನೊಂದಿಗೆ ಈ ಸಮಯದಲ್ಲಿ ಸಮರ ಮಾಡುವುದು ಸರಿಯಲ್ಲ. ಇವನಿಗೆ ಹಣ ಕೊಟ್ಟು ಹೊರಗೆ ಹಾಕಿ ಇವನ ಹೆಣ ಉರುಳಿಸದಿದ್ದರೆ ನನ್ನ ಹೆಸರು ನರಹಂತಕ ಉಗ್ರ ದೇವನೇ ಅಲ್ಲ.
ಏ ಉಗ್ರದೇವ, ಏನು ಆಳವಾಗಿ ವಿಚಾರ ಮಾಡ್ತಿರುವೆ?
ಏನು ಇಲ್ಲ ಹರಿಶ್ಚಂದ್ರ, ನಿನಗೆ ಹಣ ಕೊಡಬೇಕು ಎನ್ನುವುದೇ ಯೋಚನೆ ಮಾಡ್ತಿದ್ದೆ. ಭದ್ರ, ಲೇ ಭದ್ರ,
ಗಣ್ಯರು, ತೆಗೆದುಕೊಳ್ಳಿರಿ ಹಣವನ್ನು.
ಆ ಹರಿಶ್ಚಂದ್ರ, ತೆಗೆದುಕೋ ಈ ನಿನ್ನ ಹಣ. ಆ ಹಣದಲ್ಲಿ ಏನು ಮೋಸ ಹೋಗಿದೆ? ಇದೊಂದು ಸಾರಿ ನನ್ನನ್ನು ಮನ್ನಿಸಿ. ರೈಟ್ ಹೇಳು.
ಲೇ ಉಗ್ರದೇವ, ಮನ್ನಿಸುವ ಮಾತೇ ಇಲ್ಲ ಈ ಹರಿಶ್ಚಂದ್ರನ ಮನದಲ್ಲಿ. ಎಲ್ಲ ಹಣ ಸರಿದೆ ತಾನೆ?
ಓಹೋ, ಎಸ್, ಎಲ್ಲ ಒರಿಜಿನಲ್ ಇರುವುದು.
ನನಗೆ ಬರಬೇಕಾದ ಹಣ ಬಂತು, ನಾನಿನ್ನು ಬರ್ತೀನಿ.
ಇನ್ನು ಇನ್ನು ಒಂದೇ ಒಂದು ಸಾರಿ ಈ ರೀತಿ ಮೋಸ ಮಾಡಿದ್ರೆ ನಿನ್ನ ಜನ್ಮವನ್ನೇ ಜಾಲಾಡಿ ಬಿಡ್ತೇನೆ ಜೋಕೆ.
ಹೋಗಲೇ ಹೋಗು. ಅದೆಷ್ಟೋ ಬಾಲಿಯರ್ನ ಬಲಾತ್ಕಾರ ಮಾಡಿ ನಿನ್ನಂತ ಬೀಜಗಳನ್ನ ಬೀದಿಗೆ ಬೀದಿಗೆ ಆಡಕ್ ಬಿಟ್ಟು ನನಗ ಗೊತ್ತಿಲ್ಲ. ಅಂತದ್ರಲ್ಲಿ ನನ್ನ ಮನೆಗೆ ಬಂದು ನನಗೆ ಎದುರಾಗಿ ನಿಂತು ಮಾತನಾಡ್ತೀಯ ಅಂದ್ರೆ ನೀನು ನನಗೆ ಹುಟ್ಟಿರಬೇಕು, ನಮ್ಮಪ್ಪನಿಗೆ ಹುಟ್ಟಿರಬೇಕು, ಇಲ್ಲ ನಮ್ಮ ಅಜ್ಜನಿಗೆ ಹುಟ್ಟಿರಬೇಕು. ಈ ಉಗ್ರ ದೇವನ ಮನೆಗೆ ಬಂದು ಎದೆಗೆ ಎದೆ ಕೊಟ್ಟು ಕಟ್ಟಿತನದ ಕಠೋರವಾದ ನುಡಿಗಳನ್ನು ನುಡಿತಾ ಇದೆಯಲ್ಲ ಮಗನೇ, ನಿನ್ನ ನಾವು ರಂಧ್ರಗಳಲ್ಲಿ ರಕ್ತ ಹರಿಸಿ ಚಿರನಿದ್ರೆಗೊಳಿಸಿ ಈ ರುದ್ರಭೂಮಿಯಲ್ಲಿ ಭದ್ರಗೊಳಿಸುವುದೇ ಈ ಉಗ್ರ ದೇವನ ದೃಢ ನಿರ್ಧಾರ. ಇದನ್ನು ನಿನ್ನ ಹಣೆ ಬರೆದ ಬುಕ್ಕಿನಲ್ಲೇ ಬರೆದು ಭದ್ರವಾಗಿ ಬಚ್ಚಿಟ್ಕೊಳ್ಳೆ ಪೋಷಣಿಕೆ. ಇನ್ನೊಂದು ಸಾರಿ ನನಗೆ ಎಲ್ಲಾದ್ರೂ ಭೇಟಿ ಆದದ್ದ ಆದ್ರ ಇಂಗಳಗೂಟ ಕೆತ್ತಿ ಇಡ್ತೀನಿ. ಹಿಡ್ದು ಬಗ್ಗಿಸಿ ಪಡ್ತಾ ಪಡೆದ್ರ ಕಣ್ಣಾಗ ಜೀವ ಬಿಟ್ಟಿರ್ಬೇಕ, ಹಾಗ ಮಾಡ್ತೀನಿ. ನೋಡ್ತಾ ಇರು ಮಗನೇ.
ಹಡಗು ಹಿಡಿದು ಪಡೆಯ ಬರಲಿ ಹೊಸಕಿ.